ನಮಸ್ಕಾರ ಗೆಳೆಯರೇ, ನೀವು ನೋಡುತ್ತಿರುವುದು ನಿಮ್ಮ ಮೆಚ್ಚಿನ ಚಾನೆಲ್ time pass gk adda ಮತ್ತು ಇವತ್ತು ನಾವು ಟಚ್ ಮಾಡೋದು ತುಂಬಾ ಸೂಕ್ಷ್ಮವಾದ ಆದರೆ ಆಸಕ್ತಿದಾಯಕವಾದ ವಿಷಯ. ಹುಡುಗಿಯರು ಕೆಲವೊಮ್ಮೆ ಎಷ್ಟು ಸ್ಪಷ್ಟವಾಗಿ ಲೈಂಗಿಕ ಸುಳಿವುಗಳನ್ನು ಕೊಟ್ಟರೂ ಪುರುಷರಿಗೆ ಅದು ಶತಮಾನಗಳ ಸುದ್ದಿಯಂತೆ ತಟ್ಟೋದೇ ಇಲ್ಲ. ಅವನಿಗೆ ಅರ್ಥವಾಗೋಲ್ಲ. ಅವಳು ನಗು ಮಾಡ್ತಿದ್ದಾಳೆ, ಚೆನ್ನಾಗಿ ಟೈಮ್ ಕಳೆಯುತ್ತಾಳೆ, ಗಟ್ಟಿಯಾಗಿ ಸಿಗ್ನಲ್ ಕೊಟ್ಟಿದ್ದಾಳೆ. ಆದರೂ ಅವನು ಹೆಲ್ಮೆಟ್ ಹಾಕಿಕೊಂಡೇ ಇದೆ ಅಂತೀರಾ? ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಅವಳು ಎಲ್ಲಿ ಯಾವ ಯಾವ ಪಾಯಿಂಟ್ನಲ್ಲಿ ಸಟಲ್ ಆಗಿ ಸಿಗ್ನಲ್ ಕೊಡ್ತಾಳೆ ಅಂತ. ಅದು ಇನ್ನೋಸೆಂಟ್ ಆಗಿರಬಹುದು, ಆದರೆ ಅರ್ಥ ತುಂಬಾ ಡೀಪ್ ಆಗಿರುತ್ತೆ. Call to action. Video ನೋಡ್ತಾ ಇದ್ದೀರಾ ಅಂದ್ರೆ ಈಗಲೇ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಂತಹ ರಿಲೇಶನ್ಶಿಪ್ ಸೈಕಾಲಜಿ ವಿಡಿಯೋಗಳು ಇಷ್ಟವೇ ಅಂತ ಅರ್ಥ ಆಗುತ್ತೆ. ಹುಡುಗಿಯೊಬ್ಬಳು ನಿಮಗೆ ಅಟ್ರಾಕ್ಟ್ ಆಗಿರ್ಬೇಕಾದರೆ ಮೊದಲ ಸುಳಿವು ಅವಳು ಕೊಡೋದು ಆಕಸ್ಮಿಕ ತಾಕಿಕೊಳ್ಳೋದು. ಅವಳು ನಿಮ್ಮ ಕೈ ಚಿಕ್ಕದಾಗಿ ತಟ್ತಾಳೆ, ನಗುತ್ತಾ ನಿಮ್ಮ ಹೆಗಲಿಗೆ ತಲೆಗೆ ಒದ್ದಾಗಿ ತೋಮ್ ಅಂತ ಹೇಳ್ತಾಳೆ, ಅಥವಾ ನಿಮ್ಮ ಮುಖದ ಮೇಲೆ ಕೂದಲೋ ಏನಾದ್ರೂ ಇದೆ ಅಂತ ಸರಿ ಮಾಡ್ತಾಳೆ. ಇವು ಇನ್ನೋಸೆಂಟ್ ಜೆಸ್ಚರ್ ತರ ಕಾಣಬಹುದು. ಆದ್ರೆ ಸೈಕಾಲಜಿ ಹೇಳೋದು, repeated casual touch is never casual. ಪ್ರೀತಿಯ ಗೆಳೆಯರೇ, ನೀವು ಅದನ್ನು ನಾರ್ಮಲ್ ಅಂತ ಬಿಟ್ಟರೆ ಅವಳಿಗೆ ಡಿಸಪಾಯಿಂಟ್ಮೆಂಟ್ ಆಗೋದು ಗ್ಯಾರಂಟಿ. ಅವಳು ನಿಮ್ಮನ್ನು ನೇರವಾಗಿ ಕಣ್ಣಲ್ಲಿ ನೋಡುತ್ತಾ ನಗುತ್ತಿದ್ದಾಳೆ ಅಂದ್ರೆ ಅದು ಒಂದು ಇಂಡಿಕೇಶನ್. ಅದು ಅಲ್ಲದೆ ನಿಮ್ಮ ತುಟಿಗೆ ನೋಡೋಕೆ ಶುರು ಮಾಡಿದ್ಲಾ? ನೀವು ಮಾತಾಡ್ತಾ ಇದ್ದಾಗ ಅವಳ ಕಣ್ಣುಗಳು ನಿಮ್ಮ ಮುಖದ ಇತರ ಭಾಗಗಳಿಗೆ ಸ್ಲೋ ಆಗಿ ಚಲಿಸುತ್ತಿದೆಯಾ? ಇದು ಡಿಸೈರ್ ನ ಸೂಕ್ಷ್ಮ ಭಾಷೆ. ಅವಳು ನಿಮ್ಮ ಕಣ್ಣಲ್ಲಿ ಒಂದು ನೋಟ ಬಿಡ್ತಾಳೆ. ಅದು ನಿಮ್ಮನ್ನು ಕೇಳ್ತಾ ಇಲ್ಲ, ಆಮಂತ್ರಣ ಕೊಡ್ತಿದೆ, ನೀನು ಮೊದಲು ಹೆಜ್ಜೆ ಹಾಕು ಅಂತ. ಅವನ್ ಜೊತೆ ಮಾತ್ರ ಇಡೀ ಟೋನ್ ಮೆಲ್ಲೋ ಆಗ್ತದೆ, ಬಿಟ್ಟ ಮಾತು ತಾವರೆಯಷ್ಟು ಸೌಮ್ಯ. ನಗುವಿನ ಫ್ರೀಕ್ವೆನ್ಸಿ ಜಾಸ್ತಿ. ನೀವು ಮಾತನಾಡಿದಾಗ ಒಳ್ಳೆ ಅಭಿಪ್ರಾಯವೋ ಬುದ್ಧಿವಂತಿಕೆ ಇದೆ ಅಂತ ಆಗಾಗ ಒಂದು ಹಾರ್ಟಿ ಅವು ಅಥವಾ ಚೆಗ್ಗಲ್. ಆಗಾಗ ಈ ರೀತಿ ಕೇಳ್ತಿರಬಹುದು, ಅಯ್ಯೋ ನೀನು ಚೆನ್ನಾಗಿದ್ದೀಯಲ್ವಾ, ನೀನ್ ಇಲ್ಲದಿದ್ದರೆ ನನಗೆ ಬೋರ್ ಅಂತ ಆಗುತ್ತೆ, ನಿನ್ನ ಜೊತೆಗೆ ಸೇಫ್ ಅನ್ನಿಸುತ್ತೆ. ಇವು ಎಮೋಷನಲ್ ಪರ್ಮಿಷನ್ ಸಿಗ್ನಲ್ಸ್ ಆಗಿವೆ. ಅವಳ ಕಾಲುಗಳು ನಿಮ್ಮ ಕಡೆ ಕಡ್ಡಾಯವಾಗಿ ಮುಖ ಮಾಡಿರುತ್ತವೆ. ಅವಳು ಹ್ಯಾರಕಂಡಿಡೇರ್ ಮತ್ತೆ ಸ್ಟ್ರೈಟನ್ ಆಗ್ತಾಳೆ. ಅವಳ ಶರೀರ ನಿಮ್ಮತ್ತ ಓಪನ್ ಆಗಿರುತ್ತೆ. ಅವಳು ಕೂದಲನ್ನು ತಿದ್ದುಕೊಂಡು ತಿದ್ದುಕೊಂಡು ಮಾತಾಡ್ತಾಳೆ. ಇದು ಮುಗ್ಧವಾಗಿರಬಹುದು, ಆದರೆ ಸಿಗ್ನಲ್ಸ್ ಶಕ್ತಿಯಾಗಿರುತ್ತವೆ. ನೀವು ಕೇಳಿದ ಮೆಸೇಜಿಗೆ ತಕ್ಷಣ ರಿಪ್ಲೈ ಮಾಡ್ತಿದ್ದಾಳೆ ಅಂದ್ರೆ, ತಡರಾತ್ರಿ ತನಕ ಚಾಟ್ ಮಾಡ್ತಿದ್ದಾಳೆ ಅಂದ್ರೆ, ನಿಮ್ಮ ಅವೈಲಬಿಲಿಟಿ ನೋಡಿಕೊಂಡು ಪ್ಲಾನ್ ಅಡ್ಜಸ್ಟ್ ಮಾಡ್ತಿದ್ದಾಳೆ ಅಂದ್ರೆ, ಹೌದು ಗೆಳೆಯರೇ, ಅದು ಕೇವಲ ಸ್ನೇಹವಲ್ಲ.
ಅವಳು ನಿಮ್ಮನ್ನು ಟೀಸಿಂಗ್ ಮಾಡ್ತಿದ್ರೆ ಮತ್ತೆ ಕೆಲವೊಮ್ಮೆ ನಾಟಿ ರೆಫರೆನ್ಸ್ ಕೊಟ್ಟಿದ್ರೆ ಅದೇ ಡಾಮಿನೆಂಟ್ ಕ್ಲೂ. ಅವಳು ನೋಡುವ ದೃಷ್ಟಿ, ಜಿಗಲ್ ಮತ್ತು ಸ್ಮಾಲ್ ಬೋಲ್ಡ್ ಜೋಕ್ಸ್, ಇವು ಸಿಗ್ನಲ್ಗಳು ಹೌದು, ಆದರೆ ಅದಕ್ಕೆ ಸರಿ ಉತ್ತರ ಕೊಡಲು ನಿಮಗೆ ಕರೇಜ್ ಬೇಕು. ಅವಳು ನಿಮ್ಮ ಬೆಡ್ರೂಮ್ ಅಥವಾ ಪರ್ಸನಲ್ ಸ್ಪೇಸ್ನಲ್ಲಿ ನಿಶ್ಚಿಂತರಾಗಿ ಕುಳಿತಿದ್ದಾಳೆ ಅಂದ್ರೆ ಅದು ಸಿಗ್ನಲ್. ನೀವು ಹತ್ತಿರ ಕೂತಾಗ ತಾಕೋದು. ಅವಳು ದೂರ ಸರಿಯದೆ ಜಿಗಲ್ ಮಾಡ್ತಿದ್ದಾಳೆ ಅಂದ್ರೆ she is waiting for a move. ಹುಡುಗಿಯರು ತಮ್ಮ ಸೆಕ್ಷುಯಾಲಿಟಿಯನ್ನು ಪ್ರತವಾಗಿ ಹೇಳೋದಿಲ್ಲ. ಅವರು ಸಬ್ಟಲ್ ಆಗಿ ನಾನು ಒಪ್ಪಿಗೆ ನೀಡುತ್ತಿದ್ದೇನೆ ಅನ್ನೋ ವೈಬ್ಸ್ ಕೊಡ್ತಾರೆ. Our expressions, gestures, and openness is their language of consent in layers. ಇವತ್ತು ನೀವು ಎಷ್ಟು ಸುಂದರವಾದ ಸಿಗ್ನಲ್ ಡೆಕೋಡಿಂಗ್ ಮಾಡ್ತಾ ಕಲಿತೀರಾ ಅಂದ್ಕೊಳ್ಳಿ. ಅವಳ ನಗೆಯ ಹಿಂದೆ ಇರುವ ಮೆಸೇಜ್ಗಳು, ಅವಳ ಮುಗ್ಧ ಸ್ಪರ್ಶ, ಅವಳ ನೋಟ ಇವೆಲ್ಲವನ್ನೂ ಡಿಸ್ರೆಸ್ಪೆಕ್ಟ್ ಆಗಿ ನೋಡಬೇಡಿ. ಅದರ ಹಿಂದೆ ಒಂದು ಸಟಲ್ ಪರ್ಮಿಷನ್ ಇದೆ, ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ. ಇಂತಹ ರಿಲೇಶನ್ಶಿಪ್ ಡೆಕೋಡಿಂಗ್ ವಿಡಿಯೋಸ್ ನಿಮಗೆ ಇಷ್ಟವಾದ್ರೆ ಈಗಲೇ Like ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅನಿಸಿಕೆ ಬರೆದು ಹೇಳಿ ಮತ್ತು ನಿಮ್ಮ ಹೆಣ್ಣು ಸ್ನೇಹಿತರು ಇದರ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡಿ ಶೇರ್ ಮಾಡಿ. ಇನ್ನಷ್ಟು ಸೈಕಾಲಜಿ, ಲವ್ ಮತ್ತು ಅಟ್ರಾಕ್ಷನ್ ವಿಡಿಯೋಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ.